ಮತ್ತೊಂದು ವಿಶೇಷ ಈ ವರ್ಷದಲ್ಲಿ ಏನು ಅಂದರೆ, ತೃತೀಯ ತಿಥಿ ನಾಲ್ಕನೇ ದಿನಕ್ಕೂ ಎಕ್ಸ್ಟೆಂಡ್ ಆಗುತ್ತೆ. ಅಂದರೆ ಈ ಭೂಮಿ ಮೇಲಿರೋದು ನಾವು ಭೂಲೋಕದಲ್ಲಿ. ಯಾವಾಗ ನಾನು ಈ ದೇಹ ಬಿಡ್ತೀನೋ ನೆಕ್ಸ್ಟು ಒಂದು ಲೋಕ ಇದೆ. ಒಂದು ಹೆಣ್ಣು ಮಗಳಾಗಿರುವಂಥ ಚಂದ್ರಘಂಟ ಆ ಶಿವನನ್ನ ಓಲೈಸ್ಕೊಳ್ಳೋಕೆ ಕೂತ್ಕೊಂತಾಳೆ. ಬಟ್ ಇದು ಎಲ್ಲಾ ದೇವ್ರುಗಳಿಗೂ ಇರುತ್ತೆ, ಶಿವನ್ಗೂ ಇರುತ್ತೆ, ರಾಜರಾಜೇಶ್ವರಿಗೂ ಇರುತ್ತೆ, ಮತ್ತೆ ಎಲ್ಲಾ ದೇವಾನ್ ದೇವತೆಗಳಿಗೂ ಇರುತ್ತೆ. ಬಟ್ ನಾಲ್ಕನೇ ದಿನ ಕೂಡ ತೃತೀಯ ತಿಥಿ ಇರುತ್ತೆ. ನೀವು ಕೂಷ್ಮಾಂಡ ದೇವಿನ ಪೂಜೆ ಮಾಡೋಕ್ಕಾಗಲ್ಲ. ಯಾಕೆ ಅಂದ್ರೆ ಅದೊಂದು ಸ್ಟೇಜ್. ಆ ಸ್ಟೇಜ್ಗೆ ಹೋದ್ಮೇಲೆ ನಿಮ್ಗೆ ಯಾವುದೇ ರೀತಿಯಾದ ಭವಬಂಧನ ನಿಮ್ಮನ್ನ ಕಾಡಲ್ಲ ಅಂತ. ಎಲ್ರಿಗೂ ನಮಸ್ತೆ. ಇವತ್ತು ನವರಾತ್ರಿಯ ಮೂರನೇ ದಿನವಾದ ಚಂದ್ರಘಂಟ ತಾಯಿ ಬಗ್ಗೆ ತಿಳ್ಕೊಳ್ಳೋಣ. ಆ ತಾಯಿನ ಪೂಜೆ ಮಾಡೋದು ಹೇಗೆ ಮತ್ತು ಆ ತಾಯಿಯ ಸ್ಪಿರಿಚುವಲ್ ಡಿಕೋಡಿಂಗ್ ಏನಂತ ಮೇಯ್ನಾಗಿ ಇವತ್ತು ರಿವೀಲ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಚಂದ್ರಘಂಟ ಬಂದು ಬ್ರಹ್ಮಚಾರಿಣಿ ಥರ ಘೋರ ತಪಸ್ಸಿಗೆ ಕುತ್ಕೊತಾಳೆ. ಯಾಕೆ ಅಂದರೆ ಶಿವನನ್ನು ಪಡೆಯೋದಕ್ಕೆ. ಎಲ್ಲರೂ ಕೂಡ ಶಿವನನ್ನ ಪಡೆಯೋದು ಅಂದರೆ ಅರ್ಥ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿರೋ ಥರ ಶಿವ ಅಂದರೆ ಒಂದು ಅಲ್ಟಿಮೇಟ್ ಸ್ಟೇಜ್ ಅಂತ. ಅಂದರೆ ಪ್ರಪಂಚದಲ್ಲಿ ಮನುಷ್ಯ ಹುಡ್ತಾ ಇರೋದು ಮತ್ತೆ ಮತ್ತೆ ಆ ಶಿವ ತತ್ವ ಅಥವಾ ಶಿವನ ಸ್ಟೇಜ್ಗೆ ರೀಚ್ ಆಗೋಕೆ. ಶಿವ ಅಂದರೆ ಪರಬ್ರಹ್ಮ, ಪರಮಶಿವ, ಜ್ಞಾನೋದಯ ಆದಾಗ ರೀಚ್ ಆಗ್ತೀವಲ್ಲ ಆ ಸ್ಟೇಜ್ ಅಂತ ಅರ್ಥ. ಅದಕ್ಕೆ ಬೇರೆ ಬೇರೆ ಹೆಸರು, ಪರಬ್ರಹ್ಮನ್, ಪರಮಶಿವ, ಆತ್ಮನ್, ಅವೇರ್ನೆಸ್, ಈ ರೀತಿ. ಈಗ ಒಂದು ಹೆಣ್ಣು ಮಗಳಾಗಿರುವಂಥ ಚಂದ್ರಘಂಟ ಆ ಶಿವನನ್ನ ಓಲೈಸ್ಕೊಳ್ಳೋಕ್ಕೆ ಕೂತ್ಕೊಂತಾಳೆ. But Shiva already ultimate reach ಆಗಿರೋ ಕಾರಣ ಅವನಿಗೆ ಈ ಪ್ರಪಂಚ, ಈ ಮಾಯೆ ಬಗ್ಗೆ ಯಾವುದೇ ರೀತಿಯಾದ ಅಟ್ಯಾಚ್ಮೆಂಟ್ ಇರಲ್ಲ, ಮತ್ತು ಯಾವುದೇ ಕಾರಣಕ್ಕೂ ಅವನು ಈ ಮೋಹದ ಬಲೆಯಲ್ಲಿ ಬೀಳಲ್ಲ ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿರ್ತಾನೆ. ಈ ರೀತಿ ಸ್ಟೋರಿಲಿ ಹೇಳ್ತಾರೆ. ಯಾಕೆ ಅಂದರೆ ಅದೊಂದು ಸ್ಟೇಜ್. ಆ ಸ್ಟೇಜ್ಗೆ ಹೋದ್ಮೇಲೆ ನಿಮ್ಗೆ ಯಾವುದೇ ರೀತಿಯಾದ ಭವಬಂಧನ ನಿಮ್ಮನ್ನ ಕಾಡಲ್ಲ ಅಂತ. ಅದಕ್ಕೆ ಕಾರಣ ಎಲ್ಲ ಕೃಷ್ಣ ಆಗಲಿ, ರಾಮ, ಬುದ್ಧ ಎಲ್ಲರೂ ಕೂಡ ಆ ಸ್ಟೇಜಿಗೆ ರೀಚ್ ಆದರು. ಯಾಕಂದರೆ ಈ ಭವಬಂಧನದಲ್ಲಿ ಇದ್ದಷ್ಟು ಕೂಡ ನಮಗೆ ಕರ್ಮಕ್ಕೆ ಅಂಟ್ಕೊಂಡಿರ್ತೀವಿ, ನಾವು ಮತ್ತೆ ಮತ್ತೆ ಸಫರಿಂಗ್ ಮಾಡ್ತಾನೆ ಇರ್ತೀವಿ ಅನ್ನೋ ಕಾರಣ. ಈಗ ಆ ಚಂದ್ರಘಂಟ ಇದನ್ನು ತಿಳಿದು ಏನು ಮಾಡ್ತಾಳೆ ಅಂತ ಹೇಳ್ತಾರೆ ಅಂದರೆ, ಘೋರ ತಪಸ್ಸಿಗೆ ಕುಳಿತುಕೊಂತಾಳೆ. ಯಾಕಂದರೆ ಶಿವನನ್ನು ಪಡೆಯೋದಕ್ಕೆ, ಏನು ಅರ್ಧಾಂಗಿ ಆಗೋದಕ್ಕೆ ಅಂತ. ಇದನ್ನೇ ಯಾವಾಗ ಇವಳು ಘೋರ ತಪಸ್ಸು, ಕಠಿಣ ತಪಸ್ಸಲ್ಲಿ ನಿರ ನಿರತಳಾಗ್ತಾಳೆ, ಆಟೋಮೆಟಿಕಲಿ ಶಿವನಿಗೆ ಇದು ತಿಳಿಯುತ್ತೆ. ಮತ್ತು ಆ ಶಿವ ಇವಳ ಘೋರ ತಪಸ್ಸಿಗೆ ಮೆಚ್ಚಿ ಅವಳನ್ನ ಅರ್ಧಾಂಗಿಯಾಗಿ ಸ್ವೀಕರಿಸ್ತಾನೆ ಅಂತ ಇದು ಕಥೆಯಲ್ಲಿ ಹೇಳುವಂಥದ್ದು. ಏನಿದು ಸ್ಪಿರಿಚುವಲ್ ಮೀನಿಂಗು? ಇದು ಒಂದು ಪಾಸಿಟಿವ್ ಟರ್ನಿಂಗ್ ಪಾಯಿಂಟು ನಿಮ್ಮ ಸ್ಪಿರಿಚುವಲ್ ಜರ್ನಿಲಿ ಆಗೋದು. ಯಾಕಂದರೆ ನಾನು ಆಲ್ರೆಡಿ ಹೇಳಿದ್ದೆ, ಮೊದಲನೇದಾಗಿ ಶೈಲಪುತ್ರಿ ಧ್ಯಾನದಲ್ಲಿ ಕೂತಾಗ, ಒಂದು ಹೆಣ್ಣು ಮಗಳು ಧ್ಯಾನಕ್ಕೆ ಕೂತಾಗ ಅಥವಾ ಒಬ್ಬ ಸಾಧಕ ಅಥವಾ ಸಾಧಕಿ ಧ್ಯಾನದಲ್ಲಿ ಮೊದಲು ಪರ್ವತ ಕಾಣಿಸುತ್ತೆ. ಅದಾದಮೇಲೆ ಬ್ರಹ್ಮಚಾರಿಣಿ ಆಗ್ತೀವಿ. ಎಲ್ಲಿ ನಾವು ಬ್ರಹ್ಮಚಾರಿಣಿ ಆಗೋದು? ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿರೋ ಥರ ನಾನು ಈ ಅನ್ನಮಯ ಕೋಶನ ಮೀರಬೇಕು. ಯಾಕಂದರೆ ನಮಗೆ ಪಂಚಕೋಶಗಳಿರುತ್ತೆ. ಈ ದೇಹ ಒಂದೇ ಕಾಣಿಸ್ತಿದೆಯಲ್ಲ, ಇದು ಒಂದೇ ಇರಲ್ಲ, ಇದ್ರ ಜೊತೆ ಇನ್ನೂ ನಾಲ್ಕು ದೇಹ ಇರುತ್ತೆ. ಮೊದಲನೇದಾಗಿ ನಾವು ಬಿಡಿಸ್ಕೊಂಡು ಹೋಗ್ಬೇಕು ಈ ಭವಬಂಧನದಿಂದ, ಅಥವಾ ಆ ಶಿವನನ್ನ ರೀಚ್ ಆಗೋಕೆ, ಅಥವಾ ಈ ಜೀವನದಲ್ಲಿ ಹುಟ್ಟಿರೋ ಉದ್ದೇಶನ ನಾನು ಕಂಪ್ಲೀಟ್ ಮಾಡೋದಕ್ಕೆ. ಅಂದರೆ ಅಲ್ಟಿಮೇಟ್ ಸ್ಟೇಜ್ ರೀಚ್ ಆಗೋದಕ್ಕೆ ನಾನು ಈ ದೇಹನ ಫಸ್ಟು ಬಿಡಬೇಕು. ಅದಕ್ಕೋಸ್ಕರ ಆ ತಾಯಿ ಬ್ರಹ್ಮಚಾರಿಣಿ ಹಣ್ಣು ಹಂಪುಗಳನ್ನ ತಿಳ್ಕೊಂಡು ಅದ್ರ ಜೊತೆ ಎಲೆಗಳನ್ನ ತಿನ್ನಕ್ಕೆ ಶುರು ಮಾಡಿದ್ಲು ಕೊನೆಗೆ. ಯಾಕಂದರೆ ಹಣ್ಣು ಹಂಪ್ಲಿಂದ ಅವಳು ಈ ದೇಹನ ಬಿಟ್ಟು ಇನ್ನೊಂದು ಸ್ಟೇಜ್ಗೆ ಹೋಗೋಕ್ಕಾಗಲೇ ಇಲ್ಲ. ಅಷ್ಟು ಘೋರ ತಪಸ್ ಮಾಡಿ ಈ ಅನ್ನಮಯ ಕೋಶದ ನೆಗೆಟಿವ್ ಕ್ವಾಲಿಟೀಸ್ ಬಂದು ಆಹಾರ, ನಿದ್ರಾ, ಮೈಥುನ ಮತ್ತು ರಕ್ಷಣಾ ಅಂತೀವಿ. ಅಂದರೆ ಈ ನಾಲ್ಕು ಕೂಡ ನನ್ನ ಫಿಸಿಕಲ್ ಬಾಡಿಲಿ ಕಟಾಕುತ್ತೆ. ಯಾಕಂದರೆ ಈ ನಾಲ್ಕೇ ಸ್ವಭಾವ ನನಗಿದ್ರೆ ಯಾವಾಗಲೂ ನಾನು ಫಿಸಿಕಲಿ ಬೌಂಡ್ ಆಗಿರ್ತೀನಿ. ಯಾವಾಗ ಈ ಬ್ರಹ್ಮಚಾರಿಣಿ ಈ ತತ್ವನ ಅಥವಾ ಈ ಗುಣಗಳನ್ನ ಮೀರಿದ್ಲು, ಆಟೋಮೆಟಿಕಲಿ ಅವಳು ಒಂದು ಸ್ಟೇಜ್ ಮೇಲ್ಗಡೆಗೆ ರೀಚ್ ಆದ್ಲು. ಆ ಸ್ಟೇಜೇ ಚಂದ್ರಘಂಟಾ ಸ್ಟೇಜು. ಏನದು ಚಂದ್ರಘಂಟ? ಹೆಸರೇ ಹೇಳೋ ಥರ ಚಂದ್ರಘಂಟ, ಚಂದ್ರನ ಗಂಟೆಯಾಗಿ ತರಿಸಿರೋಳು ಅಂತ. ಇನ್ನೊಂದು ಅರ್ಥ, ಚಂದ್ರ ಅವಳ ತಲೆ ಮೇಲಿರುತ್ತೆ, ಗಂಟೆ ಎರಡು ಹೈಬೋರ್ಸ್ ಮಧ್ಯೆ ಕಾಣಿಸುತ್ತೆ ಅಂತ ಹೇಳ್ತಾರೆ. ಇದು ಹಿನ್ನೆಲೆಯಲ್ಲಿ ಚರಿತ್ರೆಯಲ್ಲೂ ಕೂಡ ಹೇಳ್ತಾರೆ. ಒಂದು ಅರ್ಥ ಮಾಡ್ಕೊಬೇಕು, ನೀವು ಯಾವಾಗ ಸಾಧನೆ ತೀವ್ರ ಮಾಡ್ತಾ ಹೋಗ್ತೀರಾ ಮತ್ತು ಈ ದೇಹನ ಯಾವಾಗ ಬಿಡ್ತೀರಾ, ನಿಮ್ಮ ತಲೆ ಮೇಲೆ ಯಾವಾಗಲೂ ನಿಮಗೆ ವಿಷನ್ ಅಂದರೆ ದಿವ್ಯ ದೃಷ್ಟಿಯಲ್ಲಿ ಹೇಳ್ತಿದ್ದೀನಲ್ಲ, ಅಲ್ಲಿ ಪೂರ್ಣ ಚಂದ್ರ ಕಾಣಿಸ್ತಾನೆ ಅಥವಾ ಅರ್ಧ ಚಂದ್ರ ಕಾಣಿಸ್ತಾನೆ. ಆ ಅರ್ಧ ಚಂದ್ರ ಅಥವಾ ಪೂರ್ಣ ಚಂದ್ರ ಏನ ರೆಪ್ರೆಸೆಂಟ್ ಮಾಡುತ್ತೆ ಅಂದರೆ, ಈ ಭೂಮಿ ಮೇಲಿರೋದು ನಾವು ಭೂಲೋಕದಲ್ಲಿ. ಯಾವಾಗ ನಾನು ಈ ದೇಹ ಬಿಡ್ತೀನೋ ನೆಕ್ಸ್ಟು ಒಂದು ಲೋಕ ಇದೆ, ಅದನ್ನೇ ನಾವು ಕರೆಯೋದು ಭುವರ್ ಲೋಕ ಅಂತ. ಇಂಗ್ಲೀಷ್ನವರು ಇದನ್ನ ಎಥ್ರಿಕ್ ಪ್ಲೇನ್ ಅಂತ ಕರೀತಾರೆ. ಆ ಎಥ್ರಿಕ್ ಪ್ಲೇನ್ನ ಎಂಟ್ರೆನ್ಸ್ ಬಂದು ಪೂರ್ಣಚಂದ್ರ. ಸೊ ಅದು ಓಪನ್ ಆಯಿತು ಅವಳಿಗೆ, ತಾಯಿಗೆ ಅಂತ. ಅದು ತಾಯಿಗೆ ಓಪನ್ ಆಗಿದ್ದು ಸ್ಟೇಜ್ನ ನಾವು ಚಂದ್ರಘಂಟ ಆದ್ಲು ಅಂತ ಕರಿತೀವಿ. ನಾವು ಕೂಡ ಸಾಧನೆನ ಇಂಟೆನ್ಸ್ ಮಾಡ್ತಾ ಹೋದ್ರೆ ನಮಗೂ ಕೂಡ ಈ ಆಹಾರ, ನಿದ್ರಾ, ಮೈಥುನ, ರಕ್ಷಣಾ ಅನ್ನೋ ಸ್ವಭಾವನ ನಮ್ಮಿಂದ ತೆಗ್ದಾಕಿದ್ರೆ ಈ ದೇಹ ಬಿಟ್ಟಿದ ತಕ್ಷಣ ನಮಗೂ ಕೂಡ ತಲೆ ಮೇಲೆ ಪೂರ್ಣಚಂದ್ರ ಕಾಣಿಸ್ಬೇಕು. ಯಾವಾಗ ಕಾಣಿಸುತ್ತೆ ನನಗೆ ಫಿಕ್ಸ್, ನಾನು ಭುವರ್ ಲೋಕಕ್ಕೆ ಎಂಟ್ರಿ ಆಗೋದು. ಅಂದರೆ ಅದೊಂದು ಸ್ಟೇಜು, ಅದೊಂದು ಟರ್ನಿಂಗ್ ಪಾಯಿಂಟು ನಿಮ್ಮ ಸ್ಪಿರಿಚುವಲ್ ಪಾತಲ್ಲಿ. ಅಂದರೆ ಅದೊಂದು ಸ್ಟೇಜು, ಅದೊಂದು ಟರ್ನಿಂಗ್ ಪಾಯಿಂಟು ನಿಮ್ಮ ಸ್ಪಿರಿಚುವಲ್ ಪಾತಲ್ಲಿ. ಯಾವಾಗಲೂ ಕೂಡ ಸಾಧನೆ ಮಾಡ್ತಾ ಕಣ್ಮುಚ್ಚಿದಾಗ ನಿಮ್ಮ ತಲೆ ಮೇಲೆ ಪೂರ್ಣಚಂದ್ರ ಕಾಣಿಸ್ತಾನೆ ಇರಬೇಕು. ಅಂದರೆ ಎಥ್ರಿಕ್ ಪೋರ್ಟಲ್ ಓಪನ್ನೇ ಇದೆ ಅಂತ ಅರ್ಥ ಆಯಿತಾ. ನಾವು ಅನ್ಕೊಂತೀವಿ ಮನ್ಸನ್ನ ಕಂಟ್ರೋಲ್ ಮಾಡುತ್ತೆ ಅಥವಾ ಮನಸ್ಸನ್ನ ರೆಪ್ರೆಸೆಂಟ್ ಮಾಡುತ್ತೆ ಅಂತ. ಖಂಡಿತವಾಗ್ಲೂ ಇಲ್ಲ. ನೀವು ಸಾಧನೆಯಲ್ಲಿ ಇನ್ನರ್ ಪ್ಲೇನ್ ಟ್ರಾವೆಲ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅದು ಎಥ್ರಿಕ್ ಪ್ಲೇನ್ನ ಪೋರ್ಟಲ್. ಇದು ಎಲ್ಲಾ ದೇವ್ರುಗಳಿಗೂ ಇರುತ್ತೆ, ಶಿವನ್ಗೂ ಇರುತ್ತೆ, ರಾಜರಾಜೇಶ್ವರಿಗೂ ಇರುತ್ತೆ, ಮತ್ತೆ ಎಲ್ಲಾ ದೇವಾನ್ ದೇವತೆಗಳಿಗೂ ಇರುತ್ತೆ. ಅಂದ್ರೆ ಅವ್ರು ಎಲ್ರು ಆ ಸ್ಟೇಜ್ನ ಮೀರಿದ್ದಾರೆ ಅನ್ನೋದನ್ನ ಒಂದು ಸಿಂಬಾಲಿಕ್ ಆಗಿ ತೋರಿಸ್ತಾ ಇದ್ದಾರೆ. ಆ ಎಥ್ರಿಕ್ ಪೋರ್ಟಲ್ ಅವ್ರೆಲ್ಲಾ ದೇವ್ರುಗಳಿಗೂ ಓಪನ್ ಇಟ್ಕೊಂಡಿರ್ತಾರೆ. ಯಾಕಂದ್ರೆ ಯಾವ ಮೂಮೆಂಟ್ ಅಲ್ಲಿ ಬೇಕಾದ್ರೂ ಅವ್ರು ಸಹಸ್ರಾರ ಚಕ್ರದಿಂದ ಆ ಭುವರ್ ಲೋಕಕ್ಕೆ ಎಂಟ್ರಿ ಆಗ್ಬೋದು ಅಂತ ಇದು ಅದರ ಅರ್ಥ. ಸೊ ಅದಕ್ಕೋಸ್ಕರ ನಾವು ಕೂಡ ಸಾಧನೆ ಮಾಡಿ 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 ಇಂಟೆನ್ಸ್ ಮಾಡಿ ಸ್ವಭಾವಗಳನ್ನ ಚೇಂಜ್ ಮಾಡಿಕೊಂಡು ಯಾವಾಗ ನಾನು ಸ್ಪಿರಿಚುವಲಿ ಪ್ರಾಣಶಕ್ತಿ ತುಂಬಿಸ್ಕೊಂಡು ಬೆಳಿತೀನೋ ಆಗ ಆಟೋಮೆಟಿಕಲಿ ನನ್ನ ತಲೆ ಮೇಲೆ ಚಂದ್ರ ಕಾಣಿಸ್ಬೇಕು. ಆ ಸ್ಟೇಜ್ನ ಮೀರಿದ್ರೆ ನಾವು ಕೂಡ ಏನಾಗ್ತೀವಿ, ನಾವು ಚಂದ್ರಘಂಟ ಆಗ್ತೀವಿ. ಸೊ ಆ ತಾಯಿ ಏನ್ ಸ್ಟೇಜ್ ಆದ್ಲೋ ರೀಚ್ ಆದ್ಲೋ ನಾವು ಅದಾಗ್ಬೋದು. ಇದೇ ಇದರ ಸ್ಪಿರಿಚುವಲ್ ಮೀನಿಂಗ್. ಆಯ್ತಪ್ಪ, ಈಗ ನಾವು ಇದೆಲ್ಲ ಸ್ಪಿರಿಚುವಲ್ ಮೀನಿಂಗ್ ತಿಳ್ಕೊಂಡು, ಬಟ್ ಈ ತಾಯಿ ಬ್ರಹ್ಮಾಂಡದಲ್ಲಿ ಅಚೀವ್ ಮಾಡಿದ್ಲಲ್ಲ, ಅವಳನ್ನ ನಾವೀಗ ಪೂಜೆ ಮಾಡ್ಬೇಕು. ಯಾಕೆ ಪೂಜೆ ಮಾಡ್ಬೇಕು ಅಂದ್ರೆ ಒಂದು ಅರ್ಥ ಮಾಡ್ಕೊಳ್ಳಿ, ಮಾನವನ ಅಂದ್ರೆ ಹ್ಯೂಮನ್ ಏನ್ ಕ್ವಾಲಿಟೀಸ್ ಇರುತ್ತಲ್ಲ ಅದು ಯಾರು ಮೀರಿರ್ತಾರೋ ಅವ್ರನ್ನ ನಾವು ಆಟೋಮೆಟಿಕಲಿ ಪೂಜನೀಯ ಭಾವದಿಂದ ನೋಡ್ತೀವಿ. ಯಾಕೆ ಗುರುಗಳನ್ನೆಲ್ಲ ನಾವು ಪೂಜೆ ಮಾಡೋದು? ಯಾಕಂದ್ರೆ ಅವ್ರು ನಮ್ಗಿಂತ ಹೈಯರ್ ಸ್ಟೇಜ್ಗೆ ಹೋಗ್ಬಿಟ್ಟಿದ್ದಾರೆ, ಈ ಭವಬಂಧನ ಮೀರಿ ಹೋಗಿರೋರು. ಆ ಕಾರಣಕ್ಕೆ ನಾವು ಅವ್ರನ್ನ ರೆಸ್ಪೆಕ್ಟ್ಫುಲಿ ಗ್ರ್ಯಾಟಿಟ್ಯೂಡ್ ಇಂದ ಅವ್ರಿಗೆ ಆ ಕ್ವಾಲಿಟೀಸ್ಗೆ ರೆಸ್ಪೆಕ್ಟ್ ಮಾಡ್ತೀವಿ. ಅದೇ ರೀತಿ ಚಂದ್ರಘಂಟ ಅನ್ನೋಳು ಒಬ್ಳು ಹೆಣ್ಣು ಮಗಳು, ಬಟ್ ಆ ಲೆವೆಲ್ಗೆ ರೀಚ್ ಆದ್ಲಲ್ಲ, ಆ ಕಾರಣಕ್ಕೆ ನಾವು ಅವಳಿಗೆ ನಮಸ್ಕಾರ ಮಾಡ್ತೀವಿ. ಅದೇ ರೀತಿ ಇನ್ನೊಂದ್ ತರ ಹೇಳ್ತಾರೆ, ತಾಯಿ ಕೆಳಗಡೆ ಇಳಿದ್ಲು, ಆದಿಶಕ್ತಿನ ಕೆಳಗಡೆ ಇಳಿದು ಚಂದ್ರಘಂಟ ಆದ್ಲು ಅಂತ. ಅದಕ್ಕೂ ಕೂಡ ನಾವು ಆ ತಾಯಿನೇ ಆ ಫಾರ್ಮ್ ಅಲ್ಲಿ ತೋರ್ಸ್ಕೊಂಡ್ಲಲ್ವಾ, ಅದಕ್ಕೋಸ್ಕರ ನಾವು ರೆಸ್ಪೆಕ್ಟ್ ಮಾಡೋಣ. ಹೇಳ್ತಿರೋ ಕಾನ್ಸೆಪ್ಟ್ ಮಾತ್ರ ಎಲ್ಲಾರು ಕರೆಕ್ಟಾಗಿ ಹೇಳ್ತಿದ್ದಾರೆ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಈಗ ಚಂದ್ರಘಂಟನ ಪೂಜೆ ಮಾಡಕ್ಕೆ
ಧರಿಸಿರೋ ಸೀರೆ ಬಂದು ರಾಯಲ್ ಬ್ಲೂ ಕಲರು.
ನಾನೇ ಬೇರೆ ಕಲರ್ ಹೇಳ್ತಾ ಇದ್ದೀನಿ ಅಂದ್ರೆ, ಆ ತಾಯಿ ಏನ್ ಇಳಿದ್ಲಲ್ಲ, ಮ್ಯಾನಿಫೆಸ್ಟ್ ಆದ್ಲಲ್ಲ ಬ್ರಹ್ಮಾಂಡದಿಂದ ಭೂಮಿ ಮೇಲೆ ಮಹಿಷಾಸುರನ್ನ ವಧಿಸೋಕೆ, ಆಗ ಅವಳು ಸೀರೆ ಉಟ್ಕೊಂಡಿರಲ್ಲ, ಅದು ಅವರ ಎನರ್ಜಿ ಬಾಡಿ ಆ ಕಲರ್ ಕಾಣಿಸುತ್ತೆ. ಕೃಷ್ಣಂದ್ ಹೇಗೆ ಬ್ಲೂ ಕಾಣಿಸುತ್ತೆ, ಶಿವಂದ್ ಹೇಗೆ ಬ್ಲೂ ಕಾಣಿಸುತ್ತೆ, ಅದೆಲ್ಲ ಅವರ ಎನರ್ಜಿ ಪ್ಯಾಟ್ರನ್. ಕೃಷ್ಣಂದ್ ಹೇಗೆ ಬ್ಲೂ ಕಾಣಿಸುತ್ತೆ, ಶಿವಂದ್ ಹೇಗೆ ಬ್ಲೂ ಕಾಣಿಸುತ್ತೆ, ಅದೆಲ್ಲ ಅವರ energy pattern.
Royal blue colour ಇತ್ತು. ಅದಕ್ಕೆ ನೀವು ನಾಳೆ ಕೂಡ ದೇವಿನ ಪೂಜೆ ಮಾಡ್ಬೇಕಾದ್ರೆ ರಾಯಲ್ ಬ್ಲೂ ಕಲರ್ ಸೀರೆ ಉಟ್ಕೊಂಡು ಆ ತಾಯಿಗೆ ಅದೇ ಹೂವು ಕೊಟ್ಟು ಹಣ್ಣು ಕೊಟ್ಟು ಪೂಜೆ ಮಾಡಬೇಕು.
ಎಂದಿನಂತೆ ಪೂಜೆ ಮಾಡೋದು ಹೇಗೆ ಅಂತ ನವರಾತ್ರಿಯ ಆಚರಣೆಯಲ್ಲಿ ತಿಳಿಸಿದ್ದೀನಿ ಆ ವಿಡಿಯೋದಲ್ಲಿ. ಅದೆಲ್ಲ ಆದ್ಮೇಲೆ ಆ ತಾಯಿಯ ಮಂತ್ರ ಚಾಂಟ್ ಮಾಡೋದ್ರಿಂದ ಆ ತಾಯಿಯ ಫ್ರೀಕ್ವೆನ್ಸಿಗೆ ಟ್ಯೂನ್ ಆಗ್ತೀರಾ. ಅವಳು ಚೂರು ನಮ್ಗೆ ಎನರ್ಜಿ ಕೊಟ್ರೆ ನಾವಿನ್ನೊಂದ್ ಚೂರು ಲಿಫ್ಟ್ ಆಗಕ್ಕೆ ಪ್ರಪಂಚದಲ್ಲಿ ಸ್ಪಿರಿಚುವಲಿ ಹೆಲ್ಪ್ ಆಗುತ್ತೆ. ಆ ತಾಯಿಯ ಮಂತ್ರ ಬಂದು ಪಿಂಡಜ ಪ್ರವರಾರೂಢ ಚಂಡಕೋಪಾಸ್ತ್ರ ಕೈರ್ಯುತ ಪ್ರಸಾದಂ ತನುತೆ ಮಹ್ಯಾಂ ಚಂದ್ರಘಂಟೇತಿ ವಿಶ್ರುತ. ಪಿಂಡಜ ಪ್ರವರಾರೂಢ ಚಂಡಕೋಪಾಸ್ತ್ರ ಕೈರ್ಯುತ ಪ್ರಸಾದಂ ತನುತೆ ಮಹ್ಯಾಂ ಚಂದ್ರಘಂಟೇತಿ ವಿಶ್ರುತ.
ಈ ಮಂತ್ರ ದೊಡ್ಡದಾಯಿತು ಅಂದರೆ ಮತ್ತೊಂದು ಬೀಜಾಕ್ಷರ ಮಂತ್ರ ಓಂ ಐಂ ಹ್ರೀಂ ಕ್ಲೀಂ ಚಂದ್ರಘಂಟಾಯೈ ನಮಃ. ಓಂ ಐಂ ಹ್ರೀಂ ಕ್ಲೀಂ ಚಂದ್ರಘಂಟಾಯೈ ನಮಃ.
ಈ ಮಂತ್ರನ ನೀವು ನಲವತ್ತೆಂಟು ಸಾರಿ ಅಥವಾ ನೂರ ಎಂಟು ಸಾರಿ ಚಾಂಟ್ ಮಾಡಿ. ಫ್ರೀ ಇಲ್ಲ ಅಂದರೆ ನೀವು ಯಾವ ಕೆಲಸದಲ್ಲಿ ಬ್ಯುಸಿ ಇದ್ರೂ ಪರವಾಗಿಲ್ಲ, ನೀವು ಇದನ್ನು ಕಂಟಿನ್ಯೂಸ್ ಚಾಂಟ್ ಮಾಡ್ಕೊತಾ ಹೋಗಿ ಮನಸ್ಸಲ್ಲಿ. ಆಗ ಆ ದೇವಿಯ ಫ್ರೀಕ್ವೆನ್ಸಿಗೆ ದಿನಾ ಕನೆಕ್ಟ್ ಆಗಿರ್ತೀರ ಅವತ್ತಿನ ಪೂರ್ತಿ ದಿನ, ಆ ಕಾರಣಕ್ಕೆ. ಸೊ ಮತ್ತೆ ಈ ದೇವಿ ಬಂದು ಆ ನೈವೇದ್ಯ ಏನು ಸ್ವೀಕರಿಸ್ತಾಳೆ ಅಂದರೆ ಮಕಾನ್ ಅಥವಾ ಸ್ವೀಟ್ ಖೀರ್ನ ನೀವು ಮಾಡಿ ಆ ದೇವಿಗೆ ಉಣಬಡಿಸ್ಬೋದು. ಇನ್ನೊಂದು, ಇವತ್ತು ಶುಕ್ರಗ್ರಹ ಅಧಿಪತಿಯಾಗಿರ್ತಾನೆ, ಅದಕ್ಕೋಸ್ಕರ ಶುಕ್ರನ್ ಗ್ರಹದ ಮಂತ್ರ ಕೂಡ ಕಂಟಿನ್ಯೂಸ್ ಚಾಂಟ್ ಮಾಡಿ. ಅವನ ಮಂತ್ರ ಬಂದು ಓಂ ಧ್ರಾಂ ಧ್ರೀಂ ಧ್ರೌಂ ಸಹ ಶುಕ್ರಾಯ ನಮಃ. ಓಂ ಧ್ರಾಂ ಧ್ರೀಂ ಧ್ರೌಂ ಸಹ ಶುಕ್ರಾಯ ನಮಃ. ಈ ಮಂತ್ರನ ಕಂಟಿನ್ಯೂಸ್ ಚಾಂಟ್ ಮಾಡಿದ್ರೆ ನಿಮಗೆ ಆ ಶುಕ್ರನ ಎನರ್ಜಿ ಕೂಡ ರಿಸೀವ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಶುಕ್ರ ಅಂದರೆ ಎಲ್ರಿಗೂ ಗೊತ್ತು, ದುಡ್ಡು ಅನ್ಕೊಂತೀರ. ದುಡ್ಡು ಒಂದೇ ಅಲ್ಲ, ಎಲ್ಲ ಸುಖ ಭೋಗಗಳನ್ನು ಕೊಡ್ತಾನೆ. ಅವನು ಈ ದಿನದ ಅಧಿಪತಿಯಾಗಿರ್ತಾನೆ. ಅಂದರೆ ನವರಾತ್ರಿಯ ಮೂರನೇ ದಿನ ಮತ್ತು ನವಾವರಣ, ಶ್ರೀಚಕ್ರದ ನವಾವರಣದ ಮೂರನೇ ಆವರಣಕ್ಕೆ ಅವನು ಅಧಿಪತಿಯಾಗಿರ್ತಾನೆ. ಆ ಕಾರಣಕ್ಕೆ ಎರಡೂ ಬೆನಿಫಿಟ್ನ ನಾವು ಯೂಸ್ ಮಾಡ್ಕೊಬೋದು. ಮತ್ತೊಂದು ವಿಶೇಷ ಈ ವರ್ಷದಲ್ಲಿ ಏನು ಅಂದರೆ, ತೃತೀಯ ತಿಥಿ ನಾಲ್ಕನೇ ದಿನಕ್ಕೂ ಎಕ್ಸ್ಟೆಂಡ್ ಆಗುತ್ತೆ. ಆ ಕಾರಣಕ್ಕೆ ನೀವು ಏನು ಮಾಡಬೇಕು ಅಂದರೆ, ಮೂರನೇ ದಿನ ಚಂದ್ರಘಂಟನ ಪೂಜೆ ಮಾಡ್ತೀರಾ, ಬಟ್ ನಾಲ್ಕನೇ ದಿನ ಕೂಡ ತೃತೀಯ ತಿಥಿ ಇರುತ್ತೆ, ನೀವು ಕೂಷ್ಮಾಂಡ ದೇವಿನ ಪೂಜೆ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ಸಾರಿ ಏನು ಮಾಡಿ ಅಂದರೆ, ಮೂರನೇ ದಿನ ನೀವು ಚಂದ್ರಘಂಟನ ಪೂಜೆ ಮಾಡಿ ನಾಲ್ಕನೇ ದಿನಕ್ಕೆ ವಿನಾಯಕನ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ನಿಮಗೆ ವಿನಾಯಕ ಚತುರ್ಥಿಗೂ ಹೆಲ್ಪ್ ಮಾಡ್ತಾನೆ ನೆಕ್ಸ್ಟ್ ಬರೋ ಚತುರ್ಥಿಗೆ, ಅಥವಾ ವಿನಾಯಕ ನಿಮ್ಮ ಬ್ಲಾಕ್ಸ್ನ ಕ್ಲಿಯರ್ ಮಾಡೋಕ್ಕೂ ಹೆಲ್ಪ್ ಮಾಡ್ತಾನೆ. ವಿನಾಯಕನ ಪೂಜೆ ಮಾಡಿ. ಅಥವಾ ತಾಮಸ ಗುಣಕ್ಕೆ ಕಾಳಿ ಈ ಸಮಯದಲ್ಲಿ ಡಾಮಿನೆಂಟಾಗಿ ಅವಳ ಎನರ್ಜಿ ನಮಗೆ ಬರ್ತಾ ಇರುತ್ತೆ. ಆ ಕಾರಣಕ್ಕೆ ಯಾವ್ದಾದ್ರು ಬ್ಲಾಕ್ ಕ್ಲಿಯರ್ ಆಗಬೇಕು ಅಂದರೆ ನೀವು ಯಾವುದಾದ್ರೂ ಒಂದು ಕಾಳಿಯ ಮಂತ್ರನ ಜಪಿಸ್ಬೋದು. ಸೊ ಬೆಟರ್ ಕಾಳಿ ಬದಲು ಗಣೇಶನ್ನೇ ಚೂಸ್ ಮಾಡಿ ಅಂತ ನಾನು ಹೇಳ್ತೀನಿ. ಇದು ಈ ವರ್ಷದ ಒಂದು ಹೊಸ ಸ್ಪೆಷಲ್ ಬೆನಿಫಿಟ್, ಎಕ್ಸ್ಟ್ರಾ ಬೆನಿಫಿಟ್.
ಈ ರೀತಿ ತಾಯಿ ದೇವಿ ಚಂದ್ರಘಂಟನ ಪೂಜೆ ಮಾಡಿ ಮತ್ತು ಯಾವುದೇ ರೀತಿ ಭಯ ಪಡದೆ ಮತ್ತು ಕನ್ಫ್ಯೂಷನ್ ಇಲ್ಲದೆ ಮತ್ತು ಪೂಜೆ ಮಾಡ್ಬೇಕಾದ್ರೆ ಟೆನ್ಷನ್ ಆಗದೆ ಈಸಿಯಾಗಿ ಏನೇ ಆದರೂ ಕೂಡ ನಮ್ಮ ಮನಸ್ಸಲ್ಲಿ ಅಷ್ಟೇ ಅಪಶಕುನ ಅಂತಿರುತ್ತೆ, ಯಾವುದೇ ರೀತಿ ಪೂಜೆಯಲ್ಲಿ ಅಪಶಕುನ ಆಗಲ್ಲ, ಆಯಿತಾ? ಸೊ ದಯವಿಟ್ಟು ಏನೇ ಆದರೂ ಕೂಡ ಪೂಜೆನ ಕಂಟಿನ್ಯೂಸ್ ಮಾಡಿ, ಅದ್ರ ಜೊತೆ ಕೊನೆಯಲ್ಲಿ ಲಲಿತಾ ಸಹಸ್ರನಾಮನ ಅರ್ಧ ಅವರ್ ಕೂತು ಹೇಳೇ ಪೂಜೆನ ಮುಗಿಸಿ. ಇದನ್ನು ನಾನು ನಿಮ್ಮನ್ನ ಕೇಳ್ಕೊತೀನಿ.